ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಉದ್ಧವ ಶೈಬ್ಯೆಯ ಒಂದು ಆಕರ್ಷಣೆಯಲ್ಲಿ ಸಿಲುಕಿಬಿಟ್ಟಿರ್ತಾನೆ. ಆದರೆ ಅವನಿಗೆ ಗೊತ್ತಿರುತ್ತೆ ಅವಳು ಶ್ವೇತಕೇತುವನನ್ನು ಮದುವೆ ಆಗಬೇಕಾಗಿರುತ್ತೆ, ಅವನಿಗೂ ಅವಳಲ್ಲಿ ಇಷ್ಟ ಇರುತ್ತೆ. ಹಾಗಾಗಿ ಗೆಳೆಯನಿಗೆ ಮೋಸ ಮಾಡಬೇಕಾ ನಾನು ಅಂತ ಅಂದ್ಕೊಳ್ತಾನೆ. ಹಾಗೆ ಬೇಡ ಅನ್ನೋದಾದರೆ ಅವಳನ್ನ ಮರೆತು ಇರೋಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ, ಹೇಗಿರಬೇಕು, ಹೇಗೆ ಮಾಡಬೇಕು ನಾನು ಅಂತೇಳ್ಬಿಟ್ಟು ಉದ್ಧವ ಕೃಷ್ಣನನ್ನು ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆತ್ಮ ಸಂಯಮವನ್ನು ಮಾಡ್ಕೋ ಅಂತ. ಹೇಗೆ ಮಾಡಬೇಕು, ನನಗೆ ಈ ಥರ ಯಾವತ್ತೂ ಆಗಿರಲಿಲ್ಲ ಅಂತ ಉದ್ಧವ ಕೇಳ್ತಾನೆ. ಆಗ ಒಂದು ಸ್ವಲ್ಪ ಹೊತ್ತು ಮೌನವಾಗಿರ್ತಾನೆ ಕೃಷ್ಣ. ಆಮೇಲೆ ಹೇಳ್ತಾನೆ, ನೋಡು, ನಾವು ಕಾಮಬಾಣಕ್ಕೆ ಹತ್ತಿರ ಆದಾಗ ಹೆಂಗಸರು ನಮ್ಮ ಪಾಲಿಗೆ ಬೆಂಕಿ ಹಾಗೆ ಇರ್ತಾರೆ. ದಾರಿ ಪಕ್ಕದಲ್ಲಿ ಇರೋ ಬೆಂಕಿ ಆ ಥರ, ಅಂದರೆ ಸ್ವಲ್ಪ ಹೊತ್ತು ಮೈ ಕಾಯಿಸ್ಕೊಂಡು ಮುಂದೆ ಹೋಗೋಣ ಅನಿಸುತ್ತೆ. ಆಮೇಲೆ ನಾವು ಅಲ್ಲೇ ನಿಂತಿದ್ರೇನಾಗುತ್ತೆ, ಗಾಳಿ ಬೀಸಿ ಆ ಬೆಂಕಿ ದಗದಗನೆ ಉರಿದು ನಮ್ಮ ಕಾಲು ಕೆಳಗಿನ ಹುಲ್ಲು, ತಲೆ ಮೇಲಿನ ಒಣ ರೆಂಬೆ ಕೊಂಬೆ ಎಲ್ಲ ಸುಟ್ಟು ಬಿಡುತ್ತೆ. ಆಮೇಲೆ ನಾವು ಸುಟ್ಟು ಬೂದಿ ಆಗಿಬಿಡ್ತೀವಿ ಅಂತ ಹೇಳ್ತಾನೆ. ಮತ್ತು ಮುಂದುವರಿಸ್ತಾನೆ ಕೃಷ್ಣ, ಒಂದು ದಾರಿ ಇದೆ, ಅದೇನು ಅಂತಂದರೆ ಕಾವು ಇರಬೇಕು, ಬೆಂಕಿ ಮಾತ್ರ ದೂರ ಇರಬೇಕು. ಅಂದರೆ ನಾವು ಬೆಂಕಿಯಿಂದ ಸ್ವಲ್ಪ ದೂರ ಇರೋದೇ ಒಳ್ಳೆಯದು ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಹೇಳೋದು ಸುಲಭನಪ್ಪ, ಆದರೆ ಅದನ್ನು ಕಾರ್ಯತಃ ಮಾಡೋದು ಹೇಗೆ, ದೂರ ಇರೋವಂಥದ್ದು ಏನು ಉಳಿದಿದೆ ನನ್ನಲ್ಲಿ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಪ್ರಯತ್ನ ಮಾಡು, ನಿನಗೆ ನಿಜವಾಗ್ಲೂ ಶೈಬ್ಯ ಬೇಕಾ ಅಂತ ಕೇಳ್ತಾನೆ. ಹೌದು, ನನಗೆ ಅವಳು ಬೇಕೇ ಬೇಕು, ಆದರೆ ಶ್ವೇತಕೇತುವಿಗೆ ನಾನು ದ್ರೋಹ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸರಿ, ನಿನ್ನ ಮನಸ್ಸಿನ ಆಸೆಗೆ ಯಾವ ಹೆಂಗಸನ್ನು ಬೇಕಾದರೂ ನಿನ್ನ ಬಾಳಿನಲ್ಲಿ ಪೋಣಿಸ್ಕೋಬಹುದು. ದಾರಿ ಪಕ್ಕದ ಬೆಂಕಿಯನ್ನು ಯಜ್ಞಕುಂಡದ ಅಗ್ನಿಯನ್ನಾಗಿ ಮಾಡ್ಕೋಬೇಕು ನೀನು ಅಂಥೇಳಿ ಹೇಳ್ತಾನೆ. ದಾರಿ ಪಕ್ಕದ ಬೆಂಕಿನ ಅದು ಹೇಗೆ ಅಂತ ಉದ್ಧವ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹೇಗೆ ಅಂದರೆ ಯಾವುದರ ಬೆಂಕಿ ಇದು ವಿಚಾರಿಸ್ಕೊಳ್ಳೋಷ್ಟು ತಾಳ್ಮೆ ನಿನಗಿಲ್ಲ. ಅಂದರೆ ನಿನಗಿಂತ ಮೊದಲು ಅಲ್ಲಿ ಯಾರನ್ನು ಮೈ ಕಾಯಿಸ್ಕೊಂಡಿದ್ರಾ ಅದರ ಪರ್ವೆ ನಿನಗಿಲ್ಲ. ನೀನು ಕಾಯಿಸ್ಕೊಂಡು ಬಂದ ಮೇಲೆ ಅವ್ರ ಗತಿ ಏನೋ, ನಿನಗೆ ಅದು ಬೇಕಿಲ್ಲ. ನಿನ್ನ ಸ್ವಾರ್ಥ ನಿನಗೆ. ಒಂದು ಗಳಿಗೆ ನೀನು ಕಾಯೋದು ಯೋಚನೆ ಮಾಡಬೇಕು, ಅದರಿಂದ ಆಮೇಲೆ ನಿನ್ನ ಗತಿ ಏನಾಗುತ್ತೆ ನೀನು ಅದನ್ನು ಯೋಚಿಸೋದಿಲ್ಲ ಅಂತ ಹೇಳ್ತಾನೆ. ಇವನಿಗೆ ಅವನ ಮಾತುಗಳೇನು ಸರಿಯಾಗಿ ಅರ್ಥ ಆಗೋದಿಲ್ಲ. ಆಮೇಲೆ ಕೃಷ್ಣ ಹೇಳ್ತಾನೆ, ನೋಡು, ಹೀಗೆ ದಾರಿಯಲ್ಲಿ ಬೆಂಕಿಲಿ ಕಾಯಿಸ್ಕೊಂಡ್ರೆ ಅದು ಮೈ ಸುಡುತ್ತೆ, ಆದರೆ ಯಜ್ಞವೇದಿಕೆಯಲ್ಲಿ ಇರೋ ಬೆಂಕಿ ಅದನ್ನು ಪೂಜೆ ಮಾಡಿದ್ರೆ ಸದಾ ಕಾವು ಕೊಡುತ್ತೆ, ಆದರೆ ನಮ್ಗೆ ಯಾವ ರೀತಿಯೂ ತೊಂದರೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನೋಡು, ಈ ಥರದ ಒಗಟು ಮಾತನ್ನು ನನಗೆ ಹೇಳಬೇಡ, ಸ್ಪಷ್ಟವಾಗಿ ಹೇಳು ಅಂತ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನಿನಗೆ ಶೈಬ್ಯೆ ಜೀವನ ಪರ್ಯಂತ ಅವಳು ಬೇಕಾ ಅಂತ ಕೇಳ್ತಾನೆ. ಹೌದು, ಅವಳು ನನಗೆ ಬೇಕೇ ಬೇಕು, ಆದರೆ ಶ್ವೇತಕೇತುವಿಗೂ ಮತ್ತು ನಿನಗೂ ನಾನು ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಾನೆ. ಹಾಗಾದರೆ ಒಂದು ಕೆಲಸ ಮಾಡು, ಸತ್ಯವಾಗಿ ನಡ್ಕೋ, ಅವಳ ಸುತ್ತ ಒಂದು ಭಕ್ತಿಯ ವೇದಿಕೆಯನ್ನು ಕಟ್ಟು, ನಿನ್ನಲ್ಲಿರೋ ಅತ್ಯಮೂಲ್ಯ ವಸ್ತುವನ್ನು ಅವಳಿಗೆ ಕೊಡು. ಆಗ ಯಜ್ಞೇಶ್ವರನ ರೀತಿ ಅವಳು ಕಾವನ್ನು ಕೊಡ್ತಾಳೆ, ಶಕ್ತಿಯನ್ನು ನಿನಗೆ ಕೊಡ್ತಾಳೆ ಅಂತ ಕೃಷ್ಣ ಹೇಳ್ತಾನೆ. ಹಾಗೆ ಮಾಡಿದ್ರೆ ನನಗೆ ಹೇಗೆ ಬೇಕೋ ಹಾಗೆ ಅವಳು ನನ್ನವಳು ಆಗಲ್ವಲ್ಲ ಅಂತ ಉದ್ಧವ ಅಂತಾನೆ. ಅವನಿಗಿನ್ನೂ ಅರ್ಥ ಆಗೋದಿಲ್ಲ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಆ ಬೆಂಕಿಯಲ್ಲಿ ನೀನು ಬಿದ್ದರೆ ಆ ಬೆಂಕಿಗೆ ಒಡೆಯ ಆಗ್ತೀಯಾ? ಇಲ್ಲ. ಎಲ್ಲವನ್ನು ಸಮರ್ಪಿಸಿದವನಿಗೆ, ಆಹುತಿ ಕೊಟ್ಟವನಿಗೇ ಯಜ್ಞದ ಅಗ್ನಿ ಅನುಗ್ರಹ ಕೊಡುತ್ತೆ, ಬೇಡವನಿಗಲ್ಲ ಅಂತ ಹೇಳ್ತಾನೆ. ಆಗಲೂ ಅವನಿಗೆ ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ ಉದ್ಧವನಿಗೆ. ಶೈಬ್ಗೆ ನನ್ನವಳು ಆಗೋಲ್ಲ ಅನ್ನೋ ವಿಚಾರಣೆ ನನಗೆ ತುಂಬ ತಲೆ ಕೆಡಿಸ್ತಾ ಇದೆ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಅವಳು ಎಂತಹ ಅದ್ಭುತ ಸ್ತ್ರೀ ಅಂತ ನನಗೆ ಗೊತ್ತಿದೆ. ಅರೆ ಪಳಗಿರೋ ಹೆಣ್ಣು ಕುದುರೆ ಹಾಗೆ ಅವಳು, ವಿಲಕ್ಷಣ ಸಾಮರ್ಥ್ಯಗಳು ಶ್ರದ್ಧೆಗಳು ಇದೆ. ಅವಳ ಕಷ್ಟ ಒಂದೇ, ಏನಂದರೆ ಇಡೀ ಜಗತ್ತು ಅವಳಿಗೆ ವಿರುದ್ಧ ಅಂತ ಅವಳು ಅಂದ್ಕೊಂಬಿಟ್ಟಿದ್ದಾಳೆ. ಜಗತ್ತನ್ನು ಕಂಡ್ರೆ ಅವಳಿಗೆ ಆಗೋದಿಲ್ಲ, ಇದೇ ಅವಳ ಕಷ್ಟ. ನೋಡಿದ ತಕ್ಷಣ ನಾನೇ ಅವಳಿಗೆ ಆಕರ್ಷಿತನಾದೆ, ಅವಳ ಸುತ್ತ ಒಂದು ವೇದಿಕೆ ಕಟ್ಟಿದೆ. ನನ್ನ ಬಾಳಲ್ಲಿ ಬಂದಿರೋ ಎಲ್ಲ ಹೆಣ್ಮಕ್ಳಿಗೂ ನಾನು ಹಾಗೆ ಮಾಡಿದ್ದೀನಿ. ತಾಯಿ ಯಶೋದೆಗೆ, ಗೋಪಿಯರಿಗೆ, ವಿಶಾಖೆ, ರಾಧೆ, ತಾಯಿ ದೇವಕಿ, ತ್ರಿವಕ್ರೆ ಎಲ್ಲರಿಗೂ ನಾನು ಇದೇ ಥರ ಮಾಡಿದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನೋಡು, ನೀನು ಮಾಡಿದ್ದನ್ನು ನಾನು ಮಾಡಲಾರೆ, ನಿನ್ನ ಸುತ್ತ ಒಂದು ವೇದಿಕೆ ಕಟ್ಟಿ ಭಕ್ತಿಯಿಂದ ಪೂಜೆ ಮಾಡಬಲ್ಲೆ, ಆದರೆ ಈಗ ಅದು ಕೂಡ ಮಲಿನ ಆಗಿದೆ, ಅಪವಿತ್ರ ಆಗಿದೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ವೇದಿಕೆ ಕಟ್ಟೋ ರೀತಿಯನ್ನು ನಾನು ತೋರಿಸ್ತೀನಿ, ಅದೇನು ಕಷ್ಟ ಇಲ್ಲ. ಶೈಬ್ಯ ಜೊತೆಗೆ ನೀನು ದಿನ ದಿನ ಬಾಳು ನಡೆಸಿದ್ರೆ ಸಾವಿರ ಮುಳ್ಳು ಚುಚ್ಚುತ್ತೆ, ನೀನು ಅದಕ್ಕೆ ಸಿದ್ಧವಾಗಿದೀಯಾ ಅಂತ ಕೇಳ್ತಾನೆ. ಏನಿದಿಂಥ ಪ್ರಶ್ನೆ ಕೇಳ್ತಿದ್ಯಾ, ನನಗೆ ಯಾಕೆ ನೋವಾಗುತ್ತೆ, ನನಗೆ ಅವಳು ಯಾವತ್ತಿದ್ರೂ ಬೇಕು, ಆದರೆ ಅವಳು ನನಗೆ ಯಾವತ್ತೂ ಸಿಕ್ಕೋದಿಲ್ಲ ಅಂತ ಹೇಳ್ತಾನೆ. ಆಗ ಇವನು ಹೇಳ್ತಾನೆ, ನೋಡು, ನನ್ನ ಪ್ರಶ್ನೆಗೆ ನೀನು ಸರಿಯಾಗಿ ಉತ್ತರ ಕೊಡು. ಅವಳು ನಿನ್ನ ಮಕ್ಕಳಿಗೆ ತಾಯಿ ಆಗಬೇಕಾ? ಕುಲಸ್ತ್ರೀಯಾಗಿ ನಿನ್ನ ಮನೆಯ ಅಧಿದೇವತೆಯಾಗಿ ನಿನಗೆ ಮತ್ತು ನಿನ್ನ ಮಕ್ಕಳಿಗೆ ಬಲವನ್ನು ನೀಡಿ ನಿನ್ನ ಮಕ್ಕಳಿಗೆ ವಂಶಾಚಾರವನ್ನು ಕಲಿಸೋಳವಳು ಆಗಬೇಕಾ ಅಂತ.
ಆಗ ಉದ್ಧವ ಹೇಳ್ತಾನೆ, ಏನೋ ಗೊತ್ತಿಲ್ಲ, ನಾನು ಇಂಥದನ್ನೆಲ್ಲ ಯೋಚನೆ ಮಾಡೇ ಇಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನೀನು ಸ್ವಾರ್ಥಿ ಅಷ್ಟೇ. ಈಗ ನಿನಗೆ ತಕ್ಷಣಕ್ಕೆ ಅವಳಿಗೆ ಬೇಕು ಅನಿಸಿದೆ, ನೀನು ಅವಳನ್ನು ದೇವಿ ಥರ ಅವಳನ್ನು ಆರಾಧಿಸೋಕ್ಕೆ ನಿನ್ನ ಕೈಲಿ ಸಾಧ್ಯ ಇಲ್ಲ, ನಿನ್ನಲ್ಲಿ ಶ್ರದ್ಧೆ ಇಲ್ಲ. ಹೋಗ್ತಾ ಹೋಗ್ತಾ ಕ್ಷಣಿಕವಾಗುವಂತಹ ಆ ಕಾಂತಿ, ಆ ಹೆಣ್ಣು ನಿನಗೆ ಬೇಕಷ್ಟೇ ಅಂತ ಕೃಷ್ಣ ಹೇಳ್ತಾನೆ. ಉದ್ಧವನಿಗೆ ರೇಗು ಬಂದುಬಿಡುತ್ತೆ, ಸಿಟ್ಟು ಬಂದುಬಿಡುತ್ತೆ, ಆದರೆ ಮಾತೇ ಹೊರಡೋದಿಲ್ಲ. ಆವಾಗ ಮತ್ತೆ ಕೃಷ್ಣ ಹೇಳ್ತಾನೆ, ನೋಡು, ಇನ್ನೊಂದು ಸತಿ ಯೋಚನೆ ಮಾಡು, ನಿನ್ನ ಮಕ್ಕಳಿಗೆ ತಾಯಿಯಾಗಿ ಅವರ ಪ್ರೀತಿ ಗೌರವ ಪೂಜೆಗಳಿಗೆ ಅವಳು ಭಾಗಿಯಾಗಬೇಕಾ ಅಂತ ಕೇಳಿದಾಗ ಈಗ ಅವನು ಹೌದು ಅಂತ ಉತ್ತರ ಕೊಡ್ತಾನೆ ಉದ್ಧವ. ಸರಿ ಆಯಿತು, ಅವಳು ಮುದುಕಿ ಆಗ್ತಾಳೆ, ಜರ್ಜರಿತಳಾಗ್ತಾಳೆ, ಆಗಲೂ ಕಾವು ಪಡೆಯೋಕ್ಕೆ ಸಾಧ್ಯನಾ ಅವಳಿಂದ? ನಿನ್ನ ಬದುಕು ಕೊನೆ ಮುಟ್ಟುವಾಗ ಆಗಲೂ ಕೂಡ ನಂದಿ ಹೋಗ್ತಾ ಇರೋ ಬೆಂಕಿಲಿ ಕಾಯಿಸ್ಕೊಳ್ತೀಯಾ? ಉತ್ತರ ಹೇಳು ಅಂತ ಬಲವಂತ ಮಾಡ್ತಾನೆ ಕೃಷ್ಣ. ಹೇಗೆ ಹೇಳಲಿ, ನನಗೇನು ತೋಚ್ತಾ ಇಲ್ಲ ಅಂಥೇಳಿ ಉದ್ಧವ ಹೇಳ್ತಾನೆ. ಇದನ್ನು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ ಅನ್ನೋದಾದರೆ ನೀನು ಅವಳಿಗೋಸ್ಕರ ಒಂದು ವೇದಿಕೆಯನ್ನು ಕಟ್ಟಿ ಪೂಜೆ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳ್ತಾನೆ. ಆಮೇಲೆ ಹೇಳೋಕ್ಕೆ ಶುರು ಮಾಡ್ತಾನೆ, ನೋಡು, ನೀನು ಮತ್ತು ಬಲರಾಮ ಇಬ್ಬರು ನನ್ನನ್ನು ದಂಡಿಸ್ತಾ ಇದ್ರಿ, ಯಾಕೆಂದರೆ ರಾಧೆಯನ್ನು ಬೃಂದಾವನದಲ್ಲಿ ಬಿಟ್ಟು ಬಂದುಬಿಟ್ಟೆ ಅಂತ. ಅವಳು ನನಗೆ ಪವಿತ್ರ ಅಗ್ನಿ ಆಗಬೇಕು ಅಂತ ನಾನು ಹಾಗೆ ಮಾಡಿದೆ, ಏಕೆಂದರೆ ಗೊಲ್ಲನ್ ಥರ ಕಡೆವರೆಗೂ ಬಾಳ್ತೀನಿ ಅನ್ನೋ ನಂಬಿಕೆ ನನಗೆ ಇರಲಿಲ್ಲ. ಹಾಗಿಲ್ಲ ಅಂತಂದಮೇಲೆ ನಾನು ರಾಧೆಯನ್ನು ಪ್ರೀತಿಸೋಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ನಾನು ವಸುದೇವನ ಮಗ. ಮಧುರೆಗೆ ಬಾ ಅನ್ನೋ ಕರೆ ಬಂದಾಗ ನಾನು ಅವಳನ್ನು ಜೊತೆಗೆ ಕರ್ಕೊಂಡು ಬಂದಿದ್ದರೆ ಅದೊಂದು ದೊಡ್ಡ ಅಪವಾದ ಆಗ್ತಿತ್ತು. ಅವಳು ವಸಂತ ಮಾಸದ ಮೃದುವಾದ ಹೂವಿನ ಥರದವಳು, ಅದಕ್ಕೋಸ್ಕರನೇ ಹುಟ್ಟಿರೋವಳು. ನಾನು ಎದುರಿಸಬೇಕಾಗಿರೋ ಈ ಕಷ್ಟ ನಿಷ್ಠುರದ ಎಲ್ಲ ಜೀವನದ ಬೆಂಗಾಳಿಗೆ ಅವಳು ಬಾಡಿ ಹೋಗ್ತಿದ್ಲು. ಕೃಷ್ಣ ವಾಸುದೇವನಲ್ಲಿ ಅವಳ ಪ್ರೀತಿಯ ಕಣ್ಣು ಕಂಡು ಬರ್ತಿರಲಿಲ್ಲ. ಹಾಗೆ ನನಗೆ ಮಾಡಬೇಕಾಗಿರೋದಕ್ಕೆ ಬೇಕಾದಷ್ಟು ಕರ್ತವ್ಯನೂ ಇತ್ತು. ಇದೆಲ್ಲ ಇರುವಾಗ ನಾನು ಈ ಧರ್ಮಕ್ಕೋಸ್ಕರನೇ ಬಾಳಬೇಕು ಅಂತ ಅಂದ್ಕೊಂಡಿರುವಾಗ ಇವನ್ನೆಲ್ಲ ಬಿಟ್ಟು ಅವಳು ಒಬ್ಬಳಿಗೋಸ್ಕರ ಗೋಪಾಲನಾಗಿ ಇರೋಕ್ಕೆ ನನಗೆ ಸಾಧ್ಯ ಆಗ್ತಿರಲಿಲ್ಲ. ಹಾಗಾಗಿ ನಾನು ಅವಳಿಂದ ಬೀಳ್ಕೊಂಡೆ. ನನ್ನ ಪಾಲಿಗೆ ಅವಳು ಸದಾ ಯಜ್ಞಕುಂಡ, ಅವಳಿಗೆ ನಾನು ಯಜ್ಞವೇದಿಕೆ ಆಗಿದ್ದೀನಿ, ನನಗೆ ಇದ್ದಿದ್ದು ಅದೊಂದೇ ದಾರಿ ಅಂತ ಕೃಷ್ಣ ಅಂದ. ಆಗ ಉದ್ಧವ ಹೇಳ್ತಾ, ನಿನ್ನಷ್ಟು ತಿಳಿವು ನಮ್ಮೆಲ್ರಿಗೂ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ನನಗಿದೆಲ್ಲ ಅರ್ಥ ಆಗಿರಲಿಲ್ಲ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಪರಸ್ಪರ ತುಂಬ ಶ್ರದ್ಧಾ ಭಕ್ತಿಗಳಿಂದ ಗಂಡು ಹೆಣ್ಣು ಧರ್ಮದ ಮೂಲ ಆಗಿರ್ತಾರೆ, ಅವರಿಂದಲೇ ಸೃಷ್ಟಿ ನಡೆಯುತ್ತೆ. ದಾರಿಯಲ್ಲಿ ಕಂಡ ಬೆಂಕಿ ಹತ್ರ ಚಳಿ ಕಾಯಿಸೋಕ್ಕೆ ಹೋಗಿ ನೀನು ಧರ್ಮವನ್ನು ನಾಶ ಮಾಡಬೇಡ ಅಂಥೇಳಿ ಹೇಳ್ತಾನೆ. ಅಂದರೆ ಹಿಂದಿನ ಕಾಲದಲ್ಲಿ ದೇವತೆಗಳು ಏನು ಮಾಡ್ತಾರೆ ನೋಡು, ಪವಿತ್ರನಾದ ಪುರುಷನನ್ನು ಆಹುತಿ ಕೊಟ್ಟು ಸೃಷ್ಟಿಗೆ ಅವಕಾಶ ನೀಡ್ತಾರೆ. ಯಜ್ಞಾರ್ಥವಾದ ಆಹುತಿ ಇಲ್ಲದೆ ಏನನ್ನೂ ಸೃಷ್ಟಿ ಮಾಡೋಕ್ಕೆ ಸಾಧ್ಯವಿಲ್ಲ. ತನ್ನೊಳಗೆ ಮಾತಾಡೋ ಹಾಗೇ ಕೃಷ್ಣ ಹೇಳ್ಕೊಳ್ತಾನೆ, ಹೆಣ್ಣಿಗೆ ಏನು ಬೇಕೋ ಆ ಕಾಣಿಕೆ ನೀಡು, ಇರೋಕ್ಕೆ ಮನೆ, ಯಾವ ಜೀವಗೂ ರಕ್ಷಣೆ ಮಾಡೋ ಹಾಗೆ ಮಾಡಿದ್ರೆ ಅವಳು ನಿನಗೆ ಅಷ್ಟೇ ಸಂತೃಪ್ತಿಯನ್ನು ಕೊಡ್ತಾಳೆ, ಶಕ್ತಿಯನ್ನು ಕೊಡ್ತಾಳೆ. ನೀನು ಅವೆಲ್ಲ ಮಾಡಿದ್ರೆ ಅದೇ ಒಂದು ಯಜ್ಞ, ಇದು ತ್ಯಾಗದಿಂದ ಆಗೋ ಯಜ್ಞ ಅಂಥೇಳಿ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಕೃಷ್ಣ ನನ್ನ ಮತಿ ಕೆಡಿಸ್ತಾ ಇದೆಯಾ ನೀನು, ಏನು ಮಾಡ್ಬೇಕು ಹೇಳು, ನಿನ್ನಲ್ಲಿ ಯಾವಾಗಲೂ ಪ್ರಾಣ ಇಟ್ಕೊಂಡು ನಾನು ನಿನಗೋಸ್ಕರನೇ ಬದುಕಿದ್ದೀನಿ, ಈಗ ನೀನು ಹೇಗೆ ಹೇಳಿದ್ರೆ ಹಾಗೆ ನಾನು ಮಾಡ್ತೀನಿ, ನಿನಗೆ ಹೇಳೋ ಶಕ್ತಿ ಇದೆ, ನನಗೆ ಕೇಳೋ ಶಕ್ತಿ ಇದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡಪ್ಪ ನೀನೇ ವಿಚಾರ ಮಾಡಿ ನೋಡು, ಶೈಬ್ಯ ದಾರಿಯಲ್ಲಿ ಸಿಕ್ಕೋ ಬೆಂಕಿನೋ ಅಥವಾ ಯಜ್ಞಕುಂಡದ ಬೆಂಕಿನೋ ಯೋಚನೆ ಮಾಡು. ಅವಳು ತುಂಬ ಅದ್ಭುತ ಸ್ತ್ರೀ, ತುಂಬ ತೇಜೋವಂತ ಪ್ರಾಣಿ, ಶ್ರದ್ಧಾಳುವಾದ ಪತ್ನಿ ಅಥವಾ ತ್ಯಾಗಮಯಿ ಆದ ತಾಯಿ ಮಾತ್ರ ಅವಳು ಖಂಡಿತ ಆಗೋಕ್ಕೆ ಸಾಧ್ಯ ಇಲ್ಲ. ಆ ಜೀವ ಅಂಥದ್ದು ಅಲ್ಲ. ಏಕೆಂದರೆ ಅವಳು ತನ್ನ ಚಿಕ್ಕಪ್ಪನಲ್ಲಿ ಇಟ್ಟಿದ್ಲಲ್ಲ ಅಂಥ ಶ್ರದ್ಧೆಯನ್ನಿಟ್ಟರೆ ಆಗ ಬೇರೆ ಕತೆ. ಈಗಂತೂ ಸದ್ಯಕ್ಕೆ ಅವಳು ಕಾಳ್ಗಿಚ್ಚಿನ ಥರ ಇದ್ದಾಳೆ. ದಾರಿಯಲ್ಲಿನ ಬೆಂಕಿನೂ ಅಲ್ಲ, ಯಜ್ಞದ ಬೆಂಕಿನೂ ಅಲ್ಲ. ಕಾಳ್ಗಿಚ್ಚು ಹೇಗೆ ಎಲ್ಲ ಕಡೆ ಹರಡಿ ಎಲ್ಲವನ್ನ ನಾಶ ಮಾಡ್ಕೊಂಡು ಹೋಗುತ್ತೋ ಹಾಗೆ ನಾಶ ಮಾಡಿಬಿಡ್ತಾಳೆ. ನಿನಗೂ ಅಷ್ಟೇ, ಶ್ವೇತಕೇತುಗೂ ಅಷ್ಟೇ. ಶ್ವೇತಕೇತುಗೂ ನಾನು ಇದನ್ನೇ ಹೇಳಿದೆ, ಅವನು ನನ್ನ ಸಲಹೆಯನ್ನು ಒಪ್ಪಿ ಇವತ್ತು ದಗದಗ ಉರಿತಿರೋ ಬೆಂಕಿಯಾದ ಶೈಬ್ಯ ಶಾಂತ ಆಗಿರೋ ಆಗೋವರೆಗೂ ನಾನು ಕಾಯ್ತೀನಿ ಅಂತ ಒಪ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ಅಂದರೆ ನೀನು ನನಗೂ ಅದೇ ಬುದ್ಧಿವಾದ ಹೇಳ್ತಾ ಇದೀಯಾ ಅಂತ ಉದ್ಧವ ಕೇಳ್ತಾನೆ. ಹೌದು, ಇಬ್ಬರು ಈ ನಡುವೆ ಅವಳ ಸುತ್ತ ಒಂದು ವೇದಿಕೆ ಕಟ್ಟಿ ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಅವಳು ಆರಿಸ್ಕೊತಾಳೆ. ಅಂದರೆ ಆ ಬೆಂಕಿ ಥರ ಇರೋವಳು ಶಾಂತಳಾಗಿ ಯಾರನ್ನಾದರೂ ಒಬ್ಬಳನ್ನ ಆರಿಸ್ಕೊತಾಳೆ. ನೀನೇ ಆಗಿದ್ದರೆ ಆಯಿತು, ನಿನ್ನ ಜೊತೆಗೆ ಇರಲಿ ಅವಳು ಅಂಥೇಳಿ ಹೇಳ್ತಾನೆ. ತುಂಬ ಕಷ್ಟ ಇದು ಅಂತ ಉದ್ಧವ ಹೇಳ್ತಾನೆ. ಇಲ್ಲ, ಅತ್ಯಂತ ಕಷ್ಟವಾದ ದಾರಿನೇ ಅತ್ಯುತ್ತಮವಾದದ್ದು, ಅದೇ ತಪಸ್ತರ, ಅದೇ ತಪಸ್ಸಿನ ದಾರಿ. ಮೈ ಮತ್ತು ಮನಸ್ಸುಗಳನ್ನು ಶುದ್ಧಿ ಮಾಡಿದ್ರೆ ಸಿಗೋ ಶಕ್ತಿನೇ ದಾರಿ. ನೀನು ನಿನ್ನ ಕಾಮವನ್ನು ವಿಕಾರವನ್ನು ತಪಸ್ಸು ಮಾಡಿ ಶುದ್ಧಗೊಳಿಸದೇ ಇದ್ದರೆ ಹೆಂಗಸರು ದಾರಿಯಲ್ಲಿ ಸಿಕ್ಕೋ ಬೆಂಕಿ ಥರ ಅಥವಾ ಕಾಳ್ಗಿಚ್ಚಿನ ಥರ ಆಗ್ತಾರೆ. ಆಗ ನಿನ್ನನ್ನೇ ಪೂರ್ತಿ ಸುಟ್ಟು ಹಾಕಿಬಿಡ್ತಾರೆ, ಕುಟುಂಬದ ತಂತು ಹರಿದು ಹೋಗುತ್ತೆ.
ಪುರಾತನರ ಮಾರ್ಗ ನಶಿಸಿ ಹೋಗುತ್ತೆ. ಕಾಮುಕರು ಮತ್ತು ಮೂಢರು ಆದವರು ತಪಸ್ಸು ಮಾಡೋಕ್ಕೆ ಸಾಧ್ಯ ಇಲ್ಲ. ನೀನು ಆ ಥರ ಆಗಬಾರ್ದು, ಏಕೆಂದರೆ ಮೃಗಗಳಿಗಿಂತ ಕಡೆಯಾಗಿ ನೀನು ಬಾಳಬಾರದು ಅಂತ ಕೃಷ್ಣ ಹೇಳ್ತಾನೆ. ಇವನ ಮಾತನ್ನೆಲ್ಲ ಉದ್ಧವ ತಲೆ ತಗ್ಗಿಸ್ಕೊಂಡು ಕೇಳ್ತಾ ಹೋಗ್ತಾನೆ. ಇಷ್ಟು ಸ್ಪಷ್ಟವಾಗಿ ನಾನು ಯಾವತ್ತೂ ಮಾತಾಡಿರಲಿಲ್ಲ, ಅವಕಾಶ ಬಂದಿರಲಿಲ್ಲ ಉದ್ಧವ. ಈಗ ಹೇಳ್ತೀನಿ ಕೇಳು, ನಾವು ಧರ್ಮವನ್ನು ಬಿಡೋಕ್ಕೆ ಸಾಧ್ಯ ಇಲ್ಲ, ನಾವಿನ್ನೂ ಬಹಳ ದೂರ ಹೋಗಬೇಕಾಗಿದೆ. ಏಕೆಂದರೆ ನಾವು ಇಲ್ಲಿ ನಾವು ನಾವು ಅಂತ ಅಂತಿದ್ದೀನಿ, ಯಾಕೆ ಅಂದರೆ ನೀನಿಲ್ಲದೆ ನಾನು ಯಾವ ಕೆಲಸನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನಲ್ಲಿ ನಿನಗಿರೋ ಶ್ರದ್ಧೆ ಮತ್ತು ಧರ್ಮ ಮಾರ್ಗದಲ್ಲಿ ಇಬ್ಬರು ನಡೀತಾ ಇದ್ದೀವಿ, ಅದನ್ನು ಮರಿಬೇಡ ನೀನು ಅಂತ ಹೇಳ್ತಾನೆ. ಅವನ ಈ ಪ್ರೀತಿಗೆ ಉದ್ಧವ ಕರಗಿ ಹೋಗ್ತಾನೆ. ಕ್ಷಮಿಸಪ್ಪ, ಇಂಥ ಪ್ರೀತಿಗೆ ನಾನು ಪಾತ್ರ ಅಲ್ಲ ಅನಿಸುತ್ತೆ ಅಂತ ಹೇಳ್ತಾನೆ. ಇಲ್ಲ, ಆ ಥರ ಅಂದ್ಕೋಬೇಡ, ನಾಳೆ ಅಥವಾ ನಾಳಿದ್ದು ರಾಜ ಕಕುದ್ಮಿನ ಜೊತೆಯಲ್ಲಿ ಕುಶಸ್ಥಲಿಯನ್ನು ವಶಪಡಿಸ್ಕೊಳ್ಳೋಕ್ಕೆ ಅಣ್ಣ ಹೋಗ್ತಾನೆ, ಅವನ ಜೊತೆಗೆ ನೀನು ಹೋಗು. ಈ ಬೆಂಕಿಯಿಂದ ನೀನು ಎಷ್ಟು ದೂರ ಇದ್ದರೆ ಅಷ್ಟು ಸರಾಗ ಆಗತ್ತೆ. ನೀನು ಅವಳ ಸುತ್ತ ಪ್ರೀತಿಯ ವೇದಿಕೆಯನ್ನು ಕಟ್ಕೊ. ನೀನು ಹಿಂತಿರುಗಿ ಬರೋ ಅಷ್ಟೊತ್ತಿಗೆ ಅವಳು ಶಾಂತವಾಗಿದ್ದು ಅವಳು ನಿನ್ನನ್ನು ಒಪ್ಕೋಬಹುದು. ಅಥವಾ ಶ್ವೇತಕೇತು ಬಂದು ಅವನೇ ಇವಳಿಗೆ ಸುಂದರವಾದ ಒಂದು ವೇದಿಕೆಯನ್ನು ಕಟ್ಟಿದರೆ ಅವನನ್ನು ಬೇಕಾದರೂ ಅವಳು ಒಪ್ಕೋಬಹುದು ಅಂಥೇಳಿ ಹೇಳ್ತಾನೆ. ನೀನು ಹೇಳ್ತಾ ಇರೋ ಕೆಲಸ ತುಂಬ ಘೋರವಾದ ಕೆಲಸ, ಆದರೆ ನಾನು ಮಾಡ್ತೀನಿ, ಪ್ರಾಣ ಹೋದರೂ ಸರಿ ನಾನು ಮಾಡ್ತೀನಿ ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಬಲಿದಾನ ಇಲ್ಲದೆ ಒಂದು ಮಹಾಕಾರ್ಯ ಯಾವತ್ತೂ ಸಾಧ್ಯ ಆಗೋದಿಲ್ಲ. ಪ್ರಾಣದ ಹಂಗನ್ನು ತೊರೆದು ನಾವು ಬಲಿದಾನ ಮಾಡೋಕ್ಕೆ ಸಿದ್ಧರಾಗಿದ್ದರೆ ನಾವು ಏನು ಬೇಕಾದರೂ ಸಾಧಿಸಬಹುದು ಅಂತ ಅವನಿಗೆ ತಿಳಿ ಹೇಳ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.